ಚಳ್ಳಕೆರೆ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಮಂಜುಳಾ ಪ್ರಸನ್ನ ಕುಮಾರ್ ರವರು ಬುಧವಾರ ಎರಡು ಗಂಟೆ ಸಮಯದಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚಳ್ಳಕೆರೆ ನಗರದ ನಗರಸಭೆ ಸಭಾಂಗಣದಲ್ಲಿ ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆ ಪ್ರಕ್ರಿಯೆಯಲ್ಲಿ ನಗರಸಭೆ ಸದಸ್ಯೆಯಾದಂಥ ಮಂಜುಳಾ ಪ್ರಸನ್ನ ಕುಮಾರ್ ರವರು ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ನಾಮಪತ್ರ ಸಲ್ಲಿಕೆ ಮಾಡಿದ ಹಿನ್ನೆಲೆಯಿಂದ ಚಳ್ಳಕೆರೆ ನಗರಸಭೆಯ ನೂತನ ಅಧ್ಯಕ್ಷರಾಗಿ ಮಂಜುಳಾ ಪ್ರಸನ್ನ ಕುಮಾರ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಅವಿರೋಧವಾಗಿ ನಗರಸಭೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಮಂಜುಳಾ ಪ್ರಸನ್ನ ಕುಮಾರ್ ಅವರನ್ನು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಟಿ ರಘುಮೂರ್ತಿಯವರು ಪುಷ್ಪ ಪುಷ್ಪಹಾರ ಶಾಲು ಹೊದಿಸಿ ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಚಳ್ಳಕೆರೆ ನಗರಸಭೆ ಉಪಾಧ್ಯಕ್ಷರಾದಂಥ ಸುಮಾ ಧರ್ಮಯ್ಯ ಹಾಗೂ ನಗರಸಭೆ ಸದಸ್ಯರು ಆದಂತಹ ಸುಮಾ, ಕವಿತಾ ಸೇರಿದಂತೆ ಮುಂತಾದ ನಗರಸಭೆ ಸದಸ್ಯರುಗಳು ಹಾಗೂ ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಟಿ ರಘುಮೂರ್ತಿಯವರು ಕೂಡ ಇದ್ದರು.
ಚುನಾವಣೆ ಸುವ್ಯವಸ್ಥಿತವಾಗಿ ಸುಶಾಂತಿಯಿಂದ ನಡೆಯುತ್ತದೆ. ಇವತ್ತಿನ ನಗರಸಭೆ ಅಧ್ಯಕ್ಷರ ಚುನಾವಣೆಯಲ್ಲಿ ಮಾತ್ರ ನಾಮಪತ್ರ ಸಲ್ಲಿಸಿದ್ದು ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಂಬರ್ ಹದಿನಾಲ್ಕರ ಸದ ಇಪ್ಪತ್ನಾಲ್ಕರ ಸದಸ್ಯರು ಆ, ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾವುದೇ ಸದಸ್ಯರು ನಾಮಪತ್ರ ಸಲ್ಲಿಸದೇ ಇರುವುದರಿಂದ ಶ್ರೀಮತಿ ಆರ್ ಮಂಜುಳಾ ಇವರನ್ನೇ ಅಧ್ಯಕ್ಷರಾಗಿ ಘೋಷಿಸಲಾಗಿದೆ.
ಅವಿರೋಧವಾಗಿ ಸರ್.
ಅವಿರೋಧವಾಗಿ ಆಯ್ಕೆ.